ಉಡುಪಿ ಜಿಲ್ಲಾ ಪೊಲೀಸ್ ವತಿಯಿಂದ ಬ್ರಹ್ಮಾವರ ವೃತ್ತ ನಿರೀಕ್ಷಕರ ಕಚೇರಿ ವ್ಯಾಪ್ತಿಯ ಬ್ರಹ್ಮಾವರ ಕೋಟ ಮತ್ತು ಹಿರಿಯಡ್ಕ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ಅಪರಾಧ ತಡೆ ಮಾಸಾಚರಣೆ 2024ರ ಅಂಗವಾಗಿ 5 ಕಿಲೋಮೀಟರ್ ದೂರ ಮಿಂಚಿನ ಓಟ ಮ್ಯಾರಥಾನ್ ಭಾನುವಾರ ಬೆಳಗ್ಗೆ ಬ್ರಹ್ಮಾವರ ಆಕಾಶವಾಣಿ ವೃತ್ತದ ಬಳಿ ಉಡುಪಿ ಜಿಲ್ಲಾ ಎಡಿಷನಲ್ ಎಸ್ಪಿ ಸಿದ್ದಲಿಂಗಪ್ಪ ಚಾಲನೆ ನೀಡಿದ್ರು. ಡಿವೈಎಸ್ಪಿ ಡಿಡಿ ಪ್ರಭು, ಬ್ರಹ್ಮಾವರ ವೃತ್ತ ನಿರೀಕ್ಷಕ ದಿವಾಕರ್ ಪಿಎಂ, ಕೋಟಿ, ಬ್ರಹ್ಮಾವರ ಮತ್ತು ಹಿರಿಯಡ್ಕ ಠಾಣಾಧಿಕಾರಿಗಳು ಮತ್ತು ಕೋಟಿ ಚೆನ್ನಯ್ಯ ಸೇನಾ ಆಯ್ಕೆ ಪೂರ್ವ ತರಬೇತಿ ಶಾಲಾ ಮುಖ್ಯಸ್ಥ ಸುಬೇದಾರ್ ಜನಾರ್ದನ ಉಪಸ್ಥಿತರಿದ್ದರು.
ಹೊಸ ರೀತಿಯ ವಿಭಿನ್ನ ರೀತಿಯ ಅಪರಾಧಗಳು ಆಗ್ತಾ ಇದ್ದಾವೆ ಎಲ್ಲ ಕಡೆ, ಜಗತ್ತಿನಲ್ಲಾಗಲಿ ನಮ್ಮಲ್ಲಾಗಲಿ ಎಲ್ಲ ಕಡೆ ಆಗ್ತದೆ. ಸೈಬರ್ ಅಫೆನ್ಸ್ಗಳು ಭಾಳ ಆಗಿದ್ದಾವೆ. ಜನರು ಜಾಗೃತಿ ಮೂಡಿಸಲ್ಲಿ ಮತ್ತು ನಮ್ಮ ಯಾವುದೇ ಅಪರಾಧವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಮ್ಮ ಪೊಲೀಸರೊಂದಿಗೆ ಸಾರ್ವಜನಿಕ ಒಂದು ಸಹಕಾರವನ್ನು ಕೋರುತ್ತಾ ಈ ಒಂದು 5 ಕಿಲೋಮೀಟರ್ ಸಂಬಂಧಪಟ್ಟಂತೆ ಒಂದು ಮ್ಯಾರಥಾನ್ ಒಂದು ಹಮ್ಮಿಕೊಳ್ಳಲಾಗಿತ್ತು ಬ್ರಹ್ಮಾವರದಲ್ಲಿ. ನಮ್ಮ ಕೋಟ, ಹಿರಿಯಡ್ಕ ಮತ್ತು ಬ್ರಹ್ಮಾವರ ಪೊಲೀಸ್ ಠಾಣೆ ವತಿಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಇದರೊಳಗೆ ಸಾರ್ವಜನಿಕರು ಮತ್ತು ಮಕ್ಕಳು, ಎಲ್ಲ ಮಕ್ಕಳು ಭಾಗವಹಿಸಿ ತುಂಬ ಉತ್ಸಾಹದಿಂದ ಭಾಗವಹಿಸಿ ಯಶಸ್ವಿಗೊಳಿಸಿರ್ತಾರೆ. ಇದರ ಉದ್ದೇಶ ಜನರಲ್ಲಿ ಜಾಗೃತಿ ಮೂಡಿಸಲು ಮತ್ತು ಯಾವುದೇ ಸೈಬರ್ ಅಫೆನ್ಸ್ ಆದರೆ ಇಮಿಡಿಯೇಟ್ಲಿ 1930 ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ ಅಪರಾಧದ ಬಗ್ಗೆ ಮಾಹಿತಿ ಕೊಟ್ಟರೆ ಅಪರಾಧವನ್ನು ತಡೆಗಟ್ಟಬಹುದು ಮತ್ತು ಅಪರಾಧಿಗಳನ್ನು ಹಿಡಿದು ಶಿಕ್ಷೆ ಕೊಡಿಸ್ಬೋದು ಅಂತೇಳಿ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಇತ್ತೀಚಿನಲ್ಲಿ ಅಪಘಾತಗಳು ತಾವು ನೋಡ್ತಿರ್ಬೋದು. ಅಪಘಾತಗಳು ಸಂಭವಿಸಿದಾಗ.